ರಾಜ್ಯ ರೈತ ಸಂಘಕ್ಕೆ.
ಇವತ್ತು ಈ ಹಣವನ್ನು ನಾವು ಎಲ್ಲ ಹಣವನ್ನು ಇನ್ನು ಒಕ್ಕಟ್ಟು ಮಾಡಿಕೊಂಡು ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ, ಕಂದಾಯ ಮಂತ್ರಿ ಅವರು ಸುವರ್ಣಸೌಧದಲ್ಲಿ ಊಟನಾದ್ರೂ ಮಾಡ್ಲಿ ನಮ್ಮ ರೊಕ್ಕದಲ್ಲಿ ಅಂತ ಈ ಹಣವನ್ನು ಅವರಿಗೆ ತಹಶೀಲ್ದಾರ್ ಮುಖಾಂತರ ಕೊಡ್ತಾ ಇದೆ ಇವತ್ತು.
ಹಂಗ ಒಂದು ಹೆಜ್ಜೆ ಮುಂದ್ ಬರ್ರಿ, ಅಲ್ಲೇ ಅಲ್ಲೇ ಜರ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಪರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಕಾನೂನಂತ್ರಿ ಕಾನೂನು, ಕಾನೂನಂತ್ರಿ ಕಾನೂನು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಇವತ್ತು ಈ ಹಣವನ್ನು ನಾವು ಎಲ್ಲ ಹಣವನ್ನು ಇನ್ನು ಒಕ್ಕಟ್ಟು ಮಾಡಿಕೊಂಡು ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ, ಕಂದಾಯ ಮಂತ್ರಿ ಅವರು ಸುವರ್ಣಸೌಧದಲ್ಲಿ ಊಟನಾದ್ರೂ ಮಾಡ್ಲಿ ನಮ್ಮ ರೊಕ್ಕದಲ್ಲಿ ಅಂತ ಈ ಹಣವನ್ನು ಅವರಿಗೆ ತಹಶೀಲ್ದಾರ್ ಮುಖಾಂತರ ಕೊಡ್ತಾ ಇದೆ ಇವತ್ತು.
ಹಂಗ ಒಂದು ಹೆಜ್ಜೆ ಮುಂದ್ ಬರ್ರಿ, ಅಲ್ಲೇ ಅಲ್ಲೇ ಜರ.
ಕೇಂದ್ರ ಸರ್ಕಾರಕ್ಕೆ, ಸವಣೂರು ರೈತರನ್ನು ಕಡೆಗಣಿಸಿದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ರೈತರಿಗೆ ಅವಮಾನ ಮಾಡ್ತಕ್ಕಂಥ ಸರ್ಕಾರಕ್ಕೆ, ರೈತರಿಗೆ ಅವಮಾನ ಮಾಡ್ತಕ್ಕಂಥ ಸರ್ಕಾರಕ್ಕೆ ಏನೇ ಬರ್ಲಿ, ಏನೇ ಬರ್ಲಿ, ಒಂದೇ ಒಂದೇ.
ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸುದ್ದಿಗಳ ಅಪ್ಡೇಟ್ಸ್ಗಾಗಿ ವಿಸ್ತಾರ ಆ್ಯಪ್ ಡೌನ್ಲೋಡ್ ಮಾಡಿ.
ವಿಸ್ತಾರ ನ್ಯೂಸ್, ನಿಖರ ಜನಪರ.